ಅಹಮದಾಬಾದ್ ಏರ್ಪೋರ್ಟ್ ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಘಟನೆ ಆಗೋದು ತೀರಾ ವಿರಳ ಅಂತ ಹೇಳಿ ಸಚಿವ ಲಾಡ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹಂಚನಾಳ ಗ್ರಾಮದಲ್ಲಿ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ನಿನ್ನೆ ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ವಿಮಾನ ಪತನ ಆಗಿತ್ತು. ಇದೇ ವಿಚಾರವಾಗಿ ಸಂತೋಷ್ ಲಾಡ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಹಂಚನಾಳ ಗ್ರಾಮದಲ್ಲಿ ಇಂದು ಮಾತನಾಡಿರುವಂತದ್ದು. ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣದಲ್ಲಿ ಎರಡು ಇಂಜಿನ್ ಫೇಲ್ ಆಗಿದೆ, ಬಹುಶಃ ಇದೇ ಕಾರಣ ಇರಬಹುದು. ಈ ದುರಂತಕ್ಕೆ ವಿಮಾನ ತೀರಾ ಹಳೆಯದೇನೋ ಆಗಿರ್ಲಿಲ್ಲ, ಅಂದ್ರೆ ತುಂಬಾ ಹಳೆಯ ವಿಮಾನ ಏನಾಗಿರ್ಲಿಲ್ಲ ಅದು. ಯಾಕೆ ಅಂತಂದ್ರೆ ತುಂಬಾ ಹಳೇದಾಗಿದೆ, ಹಾಗಾಗಿ ಆಗಿರಬಹುದು ಅನ್ನೋಂಥದ್ದು ಏನಿಲ್ಲ. ಇಂಜಿನ್ಸ್ ಫೇಲ್ ಆಗಿತ್ತು, ಹಾಗಾಗಿ ಈ ಒಂದು ದುರಂತ ಘಟನೆ ಸಂಭವಿಸಿದೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇಂಥದ್ದೊಂದು ಘಟನೆ ನಡೆಯಬಾರ್ದಿತ್ತು, ನಮಗೂ ತುಂಬಾ ನೋವಾಗಿದೆ ಅಂತ ಹೇಳಿ ಸಚಿವ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ಹಂಚನಾಳ ಗ್ರಾಮದಲ್ಲಿ ಸಂತೋಷ್ ಲಾಡ್ ಇಂದು ಹೇಳಿಕೆ ಕೊಟ್ಟಿರುವಂತದ್ದು. ನೋಡಿ, ನಿನ್ನೆಯಿಂದ ಸಿಎಂ ಸಿದ್ದರಾಮಯ್ಯ ಇರಬಹುದು, ಅಥವಾ ಅಮಿತ್ ಶಾ ಇರಬಹುದು, ಅಥವಾ ಪ್ರಧಾನಿ ಮೋದಿ ಅವರು ಇರಬಹುದು, ಬಹಳಷ್ಟು ರಾಜಕೀಯ ನಾಯಕರು ಈ ಬಗ್ಗೆ ಮಾತನಾಡ್ತಿದ್ದಾರೆ. ಅಂತಂದ್ರೆ ಬಹಳ ನೋವುಂಟು ಮಾಡಿದೆ ಈ ಒಂದು ಘಟನೆ ಏನಿದೆ, ಮರೆಯಕ್ಕಾಗ್ತಾ ಇಲ್ಲ. ಈ ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಲಾಸ್ ಆಗಿದೆ ಅಲ್ವಾ, ಇದನ್ ಮಾತ್ರ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಎಂತವರಿಗೂ ಮನಸ್ಸು ಹೊಡೆದೋಗುತ್ತೆ ಈ ಒಂದು ಘಟನೆಯ ಬಗ್ಗೆ ಕೇಳಿದ್ರೆ, ಈ ಒಂದು ವಿಡಿಯೋಗಳನ್ನ ನೋಡಿದ್ರೆ. ಇನ್ನು ಅವರ ಕುಟುಂಬಕ್ಕೆ ಏನಾಗಬಹುದು, ಹೇಗೆ ಎಷ್ಟು ನೋವನ್ನ ಅವ್ರು ಅನುಭವಿಸ್ತಾ ಇರಬಹುದು ಅಂತ ಹೇಳಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದೀಗ ಸಂತೋಷ್ ಲಾಡ್ ಅವರು ಕೂಡ ಇದೇ ರೀತಿ ಮಾತನಾಡಿದ್ದಾರೆ. ಈ ರೀತಿಯ ಘಟನೆ ಆಗ್ಬಾರ್ದಿತ್ತು, ತುಂಬಾ ನೋವಾಗಿದೆ. ಇನ್ನು ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಏನು ಇಂಜಿನ್ಗಳು, ಎರಡೂ ಇಂಜಿನ್ಗಳು ಹಾಳಾಗಿತ್ತು, ಇದೇ ಬಹುಶಃ ಕಾರಣ ಆಗಿರಬಹುದು ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ.
It's one of the fortunate, ಯಾಕಂದ್ರೆ ಒಂದೇ ನಿಮಿಷದಲ್ಲಿ ಟೇಕ್ ಆಫ್ ಆಗಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಎರಡೂ ಇಂಜಿನ್ಗಳು ಸೀಸ್ ಆಗಿರ್ತಕ್ಕಂಥದ್ದು. ನನಗೆ ಸ್ವಲ್ಪ ಏವಿಯೇಷನ್ ಬಗ್ಗೆ ನಾಲೆಜ್ ಇದೆ, ಸಂಪೂರ್ಣ ಇಲ್ಲ. ಇದು ಬಹುತೇಕ ಸುಮಾರು ಒಂದು 10 ಲಕ್ಷ 20 ಲಕ್ಷ ಫ್ಲೈಟ್ಗಳಲ್ಲಿ ಇಂಥದ್ದು ಒಂದು ಆಗಿರ್ತಕ್ಕಂಥ ಉದಾಹರಣೆ ಇದೆಯಲ್ಲ, ನನಗೆ ಗೊತ್ತಿಲ್ಲ. ಇನ್ನು ರಿಲೇಟಿವ್ಲಿ ಹೊಸ ಫ್ಲೈಟೇ ಅದು, 9,000 10,000 ಫ್ಲೈಯಿಂಗ್ ಅವರ್ಸ್ ಆಗಿದ್ರು ಕೂಡ ಏವಿಯೇಷನ್ ಇಂಡಸ್ಟ್ರಿನಲ್ಲಿ ನಾವು ಹೊಸ ಫ್ಲೈಟ್ ಅಂತಾನೆ ಕರಿಬೋದು. ಅಂತ ಒಂದು ಫ್ಲೈಟು ಯಾತಕ್ಕಾಗಿದೆ ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ. ಬಟ್ ಆದ್ರೆ ಆಗಿರ್ತಕ್ಕಂಥದ್ದು ದುರಂತ. ಸುಮಾರು 200ಕ್ಕೂ 240 250 ಜನ ಏನು ಜೀವನ ಕಳ್ಕೊಂಡಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಕುಟುಂಬಸ್ಥರಿಗೆ ದಯಪಾಲಿಸಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.